ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ, ಇದು ಒಂದು ಜನಪದ ಚಿಕಿತ್ಸಾ ಪದ್ಧತಿ, ನಾಭಿಗೆ ಎಣ್ಣೆ ಹಾಕುವಂಥದ್ದು. ನಾಭಿ ಅಂತಂದರೆ ಹೊಕ್ಕಳು, ಅಂಬೆಲಿಕಸ್. ವೀಕ್ಷಕರೇ, ಆಶ್ಚರ್ಯ ಅನ್ನಿಸ್ಬೋದು, ಆದರೂ ಕೂಡ ಇದು ಸತ್ಯ. ಹಲವಾರು ಕಾಯಿಲೆಗಳಿಗೆ ನಾಭಿಗೆ ಎಣ್ಣೆ ಹಾಕೋದ್ರಿಂದ ವಾಸಿ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಹಂಗಾರೆ ಇವತ್ತಿನ ದಿನಮಾನಗಳಲ್ಲಿ ಬುದ್ಧಿಜೀವಿಗಳು ಇದರ ರೆಫರೆನ್ಸನ್ನು ಕೊಡ್ರಿ ಅಂತ ಕೇಳ್ತಾರೆ. ಯಾವ ಸಂಹಿತೆಯಲ್ಲಿ ಉಲ್ಲೇಖ ಇದೆ, ಯಾವ ಸೈಂಟಿಸ್ಟ್ ಹೇಳಿದ್ದಾರೆ ಅಂತ ಕೇಳ್ತಾರೆ. ಇದು ನಾನು ಮುಂಚೆನೇ ಹೇಳಿರೋ ಹಾಗೆ ಜನಪದ ಚಿಕಿತ್ಸಾ ವಿಧಿ ವಿಧಾನ. ಜನಪದ ಸಾಹಿತ್ಯಕ್ಕೆ ಯಾರಾದ್ರೂ ಆತರಿಸಿದಾರಾ? ಎಲ್ಲಾದರೂ ಉಲ್ಲೇಖ ಇದೆಯಾ? ಹಾಗಂತ ಮಾತ್ರಕ್ಕೆ ಜನಪದ ಸಾಹಿತ್ಯ ಸುಳ್ಳು, ತಪ್ಪು ಅಂತ ಹೇಳಲಿಕ್ಕೆ ಸಾಧ್ಯತೆ ಇದೆಯಾ? ಅದೇ ರೀತಿ ಕೆಲವೊಂದು ಚಿಕಿತ್ಸಾ ಪದ್ಧತಿಗಳು ಅವರವರ ಅನುಭವದ ಆಧಾರದ ಮೇಲೆ ನಡ್ಕೊಂಡು ಬಂದಿದೆ, ಅದರಿಂದ ಉಪಯೋಗವನ್ನು ಪಡ್ಕೊಂಡಿದ್ದಾರೆ, ಹಾಗಾಗಿ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಆ ಒಂದು ಚಿಕಿತ್ಸೆಗಳ ಒಂದು ಶೀರ್ಷಿಕೆಯಡಿ ಇವತ್ತು ನಾಭಿಗೆ ಎಣ್ಣೆ ಹಾಕುವಂತಹ ವಿಧಾನ, ಹಾಕುವುದರಿಂದ ಆಗುವಂತಹ ಲಾಭ. ವೀಕ್ಷಕರೇ, ಬಾಯಿಂದ ಹೊಟ್ಟೆಗೆ ತಗೊಂಡ್ರೆ ಔಷಧಿ ಕೆಲಸ ಮಾಡೋದೇ ಅಷ್ಟು ಕಷ್ಟ ಇದೆ, ದೇಹಕ್ಕೆ ಎಣ್ಣೆ ಹಚ್ಕೊಂಡ್ರೆ ಅಷ್ಟು ಕಷ್ಟ ಇದೆ. ಅಂಥದ್ದು ನಾಭಿಗೆ ಒಂದನಿ ಎರಡನಿ ಎಣ್ಣೆ ಹಾಕ್ಬಿಟ್ರೆ ಹೆಂಗೆ ಸರ್ ಕೆಲಸ ಮಾಡ್ತದೆ ಅಂತ ನಿಮ್ಮ ಪ್ರಶ್ನೆ. ತಾಯಿಯ ಗರ್ಭದಲ್ಲಿದ್ದಾಗ ನೀವು ಆಹಾರವನ್ನು ಎಲ್ಲಿಂದ ಸೇವಿಸೋದು, ಗಾಳಿಯನ್ನು ಎಲ್ಲಿಂದ ತಗೊಳ್ಳೋದು ಅಂತ ಗೊತ್ತಿದೆಯಾ? ತಾಯಿಯ ಗರ್ಭದಲ್ಲಿ ನೀವು ಆಹಾರವನ್ನು ಬಾಯಿಂದ ತಿನ್ನಲ್ಲ, ಉಸಿರಾಟ ಕ್ರಿಯೆಯನ್ನು ಮೂಗಿನಿಂದ ಮಾಡಲ್ಲ, ನಾಭಿಯ ಮುಖಾಂತರ ಮಾಡ್ತೀರಿ. ನಿಮ್ಮ ಆಹಾರ ನಾಭಿ ಮುಖಾಂತರ ನಿಮ್ಮ ಹೊಟ್ಟೆ ಸೇರ್ತದೆ, ನಿಮ್ಮ ಪೋಷಣೆ ಆಗ್ತದೆ. ಗಾಳಿ, ಆಕ್ಸಿಜನ್ ಕೂಡ ನಾಭಿ ಮುಖಾಂತರ ಹೋಗ್ತದೆ. ತಾಯಿಗೂ ನಿಮಗೂ ನೇರ ನೇರ ಕನೆಕ್ಷನ್ನು ಒಕ್ಕಳ ಬಳ್ಳಿ, ನಾಭಿ. ಒಂದು ಸಾರಿ ನಿಮ್ಮ ಜನನ ಆದ ನಂತರ ನಾಭಿ ನಿಷ್ಕ್ರಿಯಗೊಳ್ತದೆ, ಅದು ಒಪ್ಕೊಳ್ತೇನೆ. ಬಾಯಿ ಸಕ್ರಿಯವಾಗ್ತದೆ, ಮೂಗು ಸಕ್ರಿಯವಾಗ್ತದೆ. ನಿಮ್ಮ ಆಹಾರ ಬಾಯಿಂದ, ಗಾಳಿ ಮೂಗಿನಿಂದ ಸ್ಟಾರ್ಟ್, ನಾಭಿ ನಿಷ್ಕ್ರಿಯವಾಗ್ತದೆ. ನಿಷ್ಕ್ರಿಯವಾದ ಮಾತ್ರಕ್ಕೆ ಅದು ಸುಪ್ತಾವಸ್ಥೆಗೆ ಹೋಗ್ಬಿಡ್ತದೆ ಅಂತಲ್ಲ, ಅಲ್ಲಿ ಇನ್ನೂ ಕ್ರಿಯಾಶಕ್ತಿ ಇರ್ತದೆ ವೀಕ್ಷಕರೇ.
ಹೊಟ್ಟೆಯ ಯಾವುದೇ ಸಮಸ್ಯೆಗಳಾಗಲಿ, ಹೊಟ್ಟೆ ಇದೆಯಲ್ಲ, ಈ ಭಾಗ ಪಿತ್ತಸ್ಥಾನ. ಪಿತ್ತ ಅಂದರೆ ಏನು? ತ್ರಿದೋಷಗಳಲ್ಲಿ ಒಂದು. ನಮ್ಮ ವಿಡಿಯೋಗಳನ್ನೆಲ್ಲ ನೋಡಿದರಂಥವರಿಗೆ ತ್ರಿದೋಷ ಸಿದ್ಧಾಂತ ಅರ್ಥ ಆಗ್ತದೆ. ವಾತ, ಪಿತ್ತ, ಕಫ. ವಾತ ಅಂದ್ರೇನು ಗೊತ್ತಿದೆ, ಪಿತ್ತ ಅಂದ್ರೇನು ಗೊತ್ತಿದೆ, ಕಫ ಅಂದ್ರೇನು ಗೊತ್ತಿದೆ. ಪಿತ್ತ ಅಂದರೆ ಅಗ್ನಿ. ದೇಹಕ್ಕೆ ಆರೋಗ್ಯದ ಸ್ಥಿತಿಯನ್ನು ಮೇಂಟೈನ್ ಮಾಡಲಿಕ್ಕೆ ಅಗ್ನಿ ಅತ್ಯವಶ್ಯ. ಅಗ್ನಿಗಳಲ್ಲಿ 13 ವಿಧ. ಆ 13 ವಿಧದಲ್ಲಿ ಮುಖ್ಯವಾಗಿರೋಂಥದ್ದು ಜಠರಾಗ್ನಿ. ಯಾವಾಗ ಮನುಷ್ಯನಲ್ಲಿ ಅಗ್ನಿ ಇದೆಯೋ ಅಲ್ಲಿಯವರೆಗೆ ಮನುಷ್ಯ ಆರೋಗ್ಯವಾಗದಾನೆ ಅಂತ ಅರ್ಥ. ಶಾಂತೌ ಅಗ್ನಿ ಮ್ರಿಯತೆ ಶ್ಲೋಕ. ಶಾಂತೌ ಅಗ್ನಿ ಮ್ರಿಯತೆ. ನಿಮ್ಮ ದೇಹದಲ್ಲಿ ಒಂದು ವೇಳೆ ಅಗ್ನಿ ಶಾಂತವಾಯಿತು ಅಂತಂದರೆ ಮ್ರಿಯತೆ, ನೀವು ಸಾವಿಗೆ ಹತ್ರ ಆಗ್ತಾ ಇದ್ದೀರಿ ಅಂತ ಅರ್ಥ. ನೀವು ಸತ್ರಿ ಅಂತಲೇ ಅರ್ಥ. ಹೆಂಗೆ ಹೇಳ್ತೀರಿ? ಮನುಷ್ಯ ಬದುಕಿದನೋ ಸತ್ತನೋ ಅಂತಂದು ಡಾಕ್ಟರ್ ಹೆಂಗೆ ಚೆಕ್ ಮಾಡ್ತಾರೆ? ಬಂದು ಹಿಂಗೆ ಮುಟ್ಟು ನೋಡ್ತಾರೆ, ಹಿಂಗೆ ಮುಟ್ಟು ನೋಡ್ತಾರೆ. ಬಿಸಿ ಇತ್ತು ಮೈಯು ಅಂತಂದರೆ ಜೀವ ಐತೆ, ಇಮಿಡಿಯೇಟಾಗಿ ಶಿಫ್ಟ್ ಮಾಡಿರಿ ಎಮರ್ಜೆನ್ಸಿಗೆ ಅಂತಂದು ಹೇಳ್ತಾರೆ. ತಣ್ಣಗಾಗಿದ್ದ ಅಂದರೆ ಮನುಷ್ಯ ಶಿವನ ಪಾದ ಸೇರಿದನೇ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಅರ್ಥ ಆತಾ? ಶಾಂತೌ ಅಗ್ನಿ ಮ್ರಿಯತೆ. ಅಗ್ನಿ ಯಾವಾಗಲೂ ತೀಕ್ಷ್ಣವಾಗಿರಬೇಕು ದೇಹದಲ್ಲಿ. ಅದು ಜಠರಾಗ್ನಿ ಆಗಿರಲಿ, ಧಾತ್ವಾಗ್ನಿ ಆಗಲಿ, ಅಥವಾ ಇನ್ನಿತರ ಯಾವುದೇ ಅಗ್ನಿಗಳಾಗಿರಲಿ. ಅಗ್ನಿ ಚಂದ ಇತ್ತು ಅಂತಂದರೆ ನೀವು ತಿಂದಂಥ ಆಹಾರ ಜೀರ್ಣ ಆಗ್ತದೆ. ಜೀರ್ಣ ಆಗಿ ಸಾರ ರೂಪಕ್ಕೆ ಕನ್ವರ್ಟ್ ಆಗ್ತದೆ. ಸಾರ ರೂಪಕ್ಕೆ ಕನ್ವರ್ಟ್ ಆಗಿರೋಂಥದ್ದು ದೇಹಕ್ಕೆ ದಕ್ಕುತ್ತೆ, ಸಲ್ಲುತ್ತೆ, ಎನರ್ಜಿ ಆಗುತ್ತೆ, ನಿಮಗೆ ಚೈತನ್ಯ ಸಿಗ್ತದೆ. ಅಗ್ನಿನೇ ಇಲ್ಲ ಅಂದಮೇಲೆ ಜೀರ್ಣನೂ ಇಲ್ಲ, ಸಾರರೂಪನೂ ಇಲ್ಲ, ದೇಹಕ್ಕೆ ಚೈತನ್ಯ ಇನ್ನಿಲ್ಲಿಂದ. ಹಾಗಾದರೆ ಹೊಟ್ಟೆಯಲ್ಲಿರುವಂತಹ ಅಗ್ನಿ ತೀಕ್ಷ್ಣ ಆಗಬೇಕು ಅಂದರೆ ಏನು ಮಾಡಬೇಕು? ಒಲೆ ಹಚ್ತೀರಿ. ಒಲೆಯಲ್ಲಿ ಹಚ್ಚಿದಾಗ ಅಲ್ಲಿ ಕೆಂಡ ಇರ್ತದೆ. ಆ ಕೆಂಡ ದಿಗಿ ದಿಗಿ ಹತ್ತಿ ಉರಿಬೇಕು ಅಂದರೆ ಏನು ಮಾಡ್ತೀರಿ? ಸ್ವಲ್ಪ ಎಣ್ಣೆ ಹಾಕಲ್ವೇ? ಸ್ವಲ್ಪ ತುಪ್ಪ ಹಾಕಲ್ವೇ? ಹೋಮ ಹವನಗಳನ್ನು ಮಾಡ್ತೀರಿ, ಯಜ್ಞಗಳನ್ನು ಮಾಡ್ತೀರಿ. ಅಲ್ಲಿ ಕೆಂಡ ಇರ್ತದೆ, ಅದನ್ನು ಹತ್ತಿ ಉರಿಯೋಕ್ಕೆ ಏನು ಮಾಡ್ತೀರಿ? ತುಪ್ಪ ಹಾಕಲ್ವೇ? ತಿಲತೈಲವನ್ನು ಹಾಕಲ್ವೇ? ಕೊಬ್ಬರಿಯನ್ನು ಹಾಕಲ್ವೇ? ಕೊಬ್ಬರಿಯಲ್ಲಿ ಏನಿದೆ? ಎಣ್ಣೆ ಇದೆ. ಎಳ್ಳು ಹಾಕಲ್ವೇ? ಎಳ್ಳಲ್ಲಿ ಏನಿದೆ? ತಿಲ, ತಿಲತೈಲ, ಎಳ್ಳೆಣ್ಣೆ. ಸೊ ಹೊಟ್ಟೆಯಲ್ಲಿರುವಂತಹ ಅಗ್ನಿ ದೀಪ್ತಿ ಆಗಬೇಕು, ಜಾಗೃತಿ ಆಗಬೇಕು, ತಿಂದಂಥ ಆಹಾರ ಜೀರ್ಣ ಆಗಬೇಕು ಅಂತಂದರೆ ಅದಕ್ಕೆ ತೈಲ ಬೇಕು ವೀಕ್ಷಕರೇ.
ಪೆಟ್ರೋಲ್ ಹಾಕ್ಬೋದಲ್ಲ ಸರ್ ಅಂತ ನೀವು ಕೇಳ್ಬೋದು. ಪೆಟ್ರೋಲ್ ಬೇಡ. ಸೀಮೆಣ್ಣೆ ಹಾಕ್ಬೋದಲ್ಲ ಸರ್ ಅಂತ ಕೇಳ್ಬೋದು. ಸೀಮೆಣ್ಣೆ ಬೇಡ. ನಾವು ತೈಲವನ್ನು ಬಳಕೆ ಮಾಡೋಣ, ತುಪ್ಪವನ್ನು ಬಳಕೆ ಮಾಡೋಣ. ಹೆಂಗೆ? ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಹಂಗಾತ ಮಲಗಿ ಒಕ್ಕಳಿಗೆ ಎರಡೇ ಎರಡು ಹನಿ ಎಳ್ಳೆಣ್ಣೆಯನ್ನಾದರೂ ಹಾಕ್ರಿ, ಕೊಬ್ಬರಿ ಎಣ್ಣೆಯನ್ನಾದರೂ ಹಾಕ್ರಿ, ಇಲ್ಲ ಹಸುವಿನ ತುಪ್ಪವನ್ನಾದರೂ ಹಾಕ್ರಿ, ಇಲ್ಲ ಎಮ್ಮೆಯ ತುಪ್ಪವನ್ನಾದರೂ ಹಾಕ್ರಿ. ಒಟ್ಟಾರೆ ಜಿಡ್ಡಿನ ಅಂಶವನ್ನು ಹಾಕಿದಾಗ ತಕ್ಕ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಜಠರದಕ್ಕೆ ಅದು ರೀಚ್ ಆಗುತ್ತೆ. ರೀಚ್ ಆಗಿದಾಗ ಅಲ್ಲಿ ಸ್ನಿಗ್ಧತೆ ಉಂಟಾಗ್ತದೆ. ಸ್ನಿಗ್ಧತೆ ಉಂಟಾದಾಗ ಜಠರಾಗ್ನಿ ದೀಪ್ತಿ ಆಗ್ತದೆ. ಶಾಂತೌ ಅಗ್ನಿಮ್ರಿಯತೆ. ಯಾವಾಗಲೂ ನಿಮ್ಮ ಅಗ್ನಿ ಶಾಂತ ಆಗಲ್ಲ, ನೀವು ಸಾವಿನ ಕಡೆ ನಡೆಯಲ್ಲ, ಸಾವು ನಿಮ್ಮಿಂದ ದೂರ ಇರ್ತದೆ, ಅಜರ ಅಮರರಾಗ್ತೀರಿ. ಇದು ನಾಭಿ ಚಿಕಿತ್ಸೆಯ ಒಂದು ಭಾಗ. ಒಂದು ವೇಳೆ ಇದನ್ನು ಮಾಡಿಯೂ ಪ್ರಯೋಜನ ಆಗಲಿಲ್ಲ ಅಂತಂದರೆ ಇದಕ್ಕೆ ಮುಂದುವರಿದ ಭಾಗ ನಾಭಿ ಚಿಕಿತ್ಸೆ. ನಾಭಿ ಚಿಕಿತ್ಸೆ ಹೆಂಗೆ ಏನು ಅನ್ನೋದನ್ನು ನಮ್ಮ ವಿಡಿಯೋಗಳನ್ನ ನೋಡಿದ್ರಿ, ಪ್ರಾಕ್ಟಿಕಲ್ ಮಾಡಿರೋದನ್ನು ನಾವು ಹಾಕಿರ್ತೀವಿ, ತಾವು ಗಮನಿಸ್ಬೋದು. ಅದನ್ನು ನೋಡಿಕೊಂಡು ತಾವು ಮನೆಯಲ್ಲಿ ಯಾವ ಕಾರಣಕ್ಕೂ ಟ್ರೈ ಮಾಡಬಾರದು. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಅಗ್ನಿಯನ್ನು ದೀಪ್ತಿಗೊಳಿಸೋಕ್ಕೆ ಕೆಲವೊಂದು ತೈಲಗಳನ್ನು, ಕೆಲವೊಂದು ತುಪ್ಪಗಳನ್ನು ನಾಭಿಗೆ ಹಾಕುವಂತಹ ಅಭ್ಯಾಸ ಮಾಡ್ಕೋಬಹುದು. ಯಾರೆಲ್ಲ ಮಾಡಬೇಕು, ಯಾರೆಲ್ಲ ಮಾಡಬಾರದು, ಕಾಂಟ್ರಾ ಇಂಡಿಕೇಶನ್ ಯಾವುದೂ ಇಲ್ಲ. ಮಾಡಬಾರದು ಅನ್ನೋದು ಯಾರಿಗೂ ಇಲ್ಲ, ಎಲ್ಲರೂ ಮಾಡಬಹುದು. ವಯೋಭೇದವಿಲ್ಲ, ಮಕ್ಕಳು, ಮಧ್ಯವಯಸ್ಕರು, ವಯಸ್ಕರು ಎಲ್ಲರೂ. ಲಿಂಗಭೇದವಿಲ್ಲ, ಪುರುಷರು ಮಹಿಳೆಯರು ಎಲ್ಲರೂ. ಯಾವುದೇ ಕಾಯಿಲೆ ಇರಲಿ, BP ಇರೋರು ಮಾಡಿರಿ, ಶುಗರ್ ಇರೋರು ಮಾಡಿರಿ, ಥೈರಾಯ್ಡ್ ಇರೋರು ಮಾಡಿ, ಗ್ಯಾಸ್ಟ್ರಿಕ್ ಇರೋರು ಮಾಡಲೇಬೇಕು. ಬೇರೆಯವ್ರು ಮಾಡಿದರೂ ನಡೀತದೆ, ಬಿಟ್ಟರು ನಡೀತದೆ, ಗ್ಯಾಸ್ಟ್ರಿಕ್ ಇರೋರು ಮಾಡಲೇಬೇಕು. ಜಠರಾಗ್ನಿ ಮಾಂದ್ಯ ಆಗೋದ್ರಿಂದನೇ ಗ್ಯಾಸ್ಟ್ರಿಕ್ ಆಗೋದು. ಸೊ ಇದು ಒಂದು ಗ್ಯಾಸ್ಟ್ರಿಕ್ಕನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಒಂದು ಟಿಪ್ಸು ನಿಮಗೆ ಸಿಕ್ಕಂಗಾತು. ಈ ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಇದು ಒಂದು ಜನಪದ ಸಾಹಿತ್ಯದಲ್ಲಿ ಬರುವಂತಹ ಜನಪದೀಯ ವೈದ್ಯಕೀಯ ಒಂದು ತಂತ್ರಗಾರಿಕೆ ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಇನ್ನು ಹೆಚ್ಚಿನ ಆಳವಾದಂತಹ ಜ್ಞಾನ ಬೇಕು ಅಂತಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನಾಗಿರಬಹುದು, ಅಥವಾ ಯೋಗಶಾಸ್ತ್ರಜ್ಞರನ್ನಾಗಿರಬಹುದು, ಅಥವಾ ಈ ರೀತಿಯ ಒಂದು ಜನಪದ ಚಿಕಿತ್ಸೆಯ ಪದ್ಧತಿಗಳ ಬಗ್ಗೆ ಆಳವಾದಂತಹ ಅಧ್ಯಯನ ಜ್ಞಾನವನ್ನು ಹೊಂದಿರೋರನ್ನು ಸಂಪರ್ಕ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.